ವೀಕ್ಷಕರೇ ನಮಸ್ಕಾರ, LOK DIARIES ಚಾನಲ್ಗೆ ಸ್ವಾಗತ. ಇಂದು ನಾವು ಬಹಳ ವಿಶೇಷವಾದ ವಿಷಯವನ್ನು ತಿಳಿಯೋಣ. ಕನಸಿನಲ್ಲಿ ಮಾಂಸದ ಊಟ ಕಂಡರೆ ಅದರ ಅರ್ಥವೇನು? ಕನಸುಗಳು ನಮ್ಮ ಮನಸ್ಸಿನ ಕಿಟಕಿಗಳು. ಅವು ಯಾವಾಗಲೂ ಏನನ್ನಾದರೂ ಸೂಚಿಸುತ್ತವೆ. ಆದರೆ ಮಾಂಸದ ಊಟ ಕಂಡರೆ ಅದರಲ್ಲಿ ದಾರ್ಶನಿಕ ಅರ್ಥ, ಧಾರ್ಮಿಕ ತಾತ್ಪರ್ಯ ಮತ್ತು ವಿಜ್ಞಾನವೂ ಅಡಗಿದೆ. ಕನಸು ಎಂದರೆ ನಮ್ಮ ಅವಚೇತನ ಮನಸ್ಸಿನ ಪ್ರತಿಬಿಂಬವಾಗಿದೆ. ನಾವು ನಿದ್ರಿಸುತ್ತಿರುವಾಗ ನಮ್ಮ ದಿನನಿತ್ಯದ ಆಸೆಗಳು, ಭಯಗಳು ಮತ್ತು ನೆನಪುಗಳು ರೂಪವನ್ನು ಪಡೆಯುತ್ತವೆ. ಮಾಂಸದ ಊಟ ಎಂದರೆ ಶಕ್ತಿ, ಬಯಕೆ, ತೃಪ್ತಿ ಅಥವಾ ಕೆಲವು ವೇಳೆ ಪಾಪದ ಸಂಕೇತವೂ ಆಗಿರಬಹುದು. ಧಾರ್ಮಿಕ ದೃಷ್ಟಿಕೋನ. ಮಾಂಸದ ಊಟ ಕಂಡರೆ ಅದು ರಜಸಿಕ ಅಥವಾ ತಾಮಸಿಕ ಗುಣಗಳ ಪ್ರಭಾವ. ಇದು ಜೀವನದಲ್ಲಿ ಅತಿಯಾದ ಭೋಗ ಅಥವಾ ಬಯಕೆಗಳನ್ನು ಸೂಚಿಸಬಹುದು. ಆದರೆ ಕೆಲವರು ಅದನ್ನು ಹಬ್ಬ ಹರಿದಿನ ತೃಪ್ತಿಯ ಸಂಕೇತ ಎಂದು ಹೇಳುತ್ತಾರೆ. ಮಾಂಸದ ಊಟ ಕನಸಿನಲ್ಲಿ ಕಂಡರೆ ಅದು ಹಿಂಸೆ, ಕಾಮಕ್ರೋಧಗಳನ್ನು ತೋರಿಸುತ್ತವೆ. ಇದು ಆತ್ಮಶುದ್ಧಿಗೆ ಎಚ್ಚರಿಕೆಯಾಗಿದೆ. ಶುದ್ಧ ಮಾಂಸವನ್ನು ಕಂಡರೆ ಸಮೃದ್ಧಿ, ಅಶುದ್ಧ ಮಾಂಸವನ್ನು ಕಂಡರೆ ದುಃಖ ಅಥವಾ ಕಷ್ಟಗಳ ಸೂಚನೆಯಾಗಿದೆ. ಗ್ರಾಮೀಣ ಸಮಾಜದಲ್ಲಿ ಮಾಂಸ ಎಂದರೆ ಹಬ್ಬದ ದಿನ, ಸಂತೋಷದ ಸಮಯ. ಕನಸಿನಲ್ಲಿ ಮಾಂಸದ ಊಟ ಕಂಡರೆ ಅದು ಕುಟುಂಬ ಸಮಾರಂಭ, ಹಬ್ಬದ ನೆನಪು ಅಥವಾ ಹಳೆಯ ಸಂದರ್ಭವನ್ನು ಸೂಚಿಸಬಹುದು. ಕೆಲವೊಮ್ಮೆ ಇದು ಅಪೇಕ್ಷಿತ ಬಾಂಧವ್ಯ ಅಥವಾ ಸ್ನೇಹಿತರ ಜೊತೆ ಸೇರಿ ಊಟ ಮಾಡುವ ಬಯಕೆಯಾಗಿದೆ. ಮನಃಶಾಸ್ತ್ರದ ದೃಷ್ಟಿಕೋನ. ಮಾಂಸ ಎಂದರೆ ಪ್ರಾಕೃತಿಕ ಬಯಕೆ. ಕನಸಿನಲ್ಲಿ ಮಾಂಸದ ಊಟ ಕಂಡರೆ ಅದು ಹಸಿವು ಅಥವಾ ಆಹಾರ ಆಸಕ್ತಿ, ಶಕ್ತಿಯ ಕೊರತೆ, ದೇಹಕ್ಕೆ ಪೋಷಕಾಂಶ ಬೇಕು, ಅಂತರಂಗದ ಆಕ್ರೋಶ ಅಥವಾ ಅಸಮಾಧಾನ. ಸಿಗ್ಮಂಡ್ ಫ್ರಾಯ್ಡ್ನ ಪ್ರಕಾರ ಕನಸು ಎಂದರೆ ಅವಚೇತನ ಮನಸ್ಸಿನ ಬಯಕೆಗಳಾಗಿವೆ. ಕಾರ್ಲ್ ಜಂಗ್ನ ಪ್ರಕಾರ ಕನಸಿನಲ್ಲಿರುವ ಮಾಂಸ ಎಂದರೆ ಪ್ರಕೃತಿಯ ಮೂಲ ಶಕ್ತಿ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಮಾಂಸದಲ್ಲಿ ಪ್ರೋಟೀನ್, ಕೊಬ್ಬು, ವಿಟಮಿನ್ ಇದ್ದಂತೆ ಕನಸಿನಲ್ಲಿ ಇದು ಶಕ್ತಿ ಮತ್ತು ಆರೋಗ್ಯದ ಸಂಕೇತವನ್ನು ಸೂಚಿಸುತ್ತದೆ. ನಾವು ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು ತಿನ್ನದಿದ್ದರೆ ಕನಸಿನಲ್ಲಿ ಅವು ಕಾಣಿಸುತ್ತವೆ. ಉದಾಹರಣೆಗೆ, ಶಾಕಾಹಾರಿಗಳು ಕೆಲವೊಮ್ಮೆ ಮಾಂಸದ ಊಟ ಕನಸಿನಲ್ಲಿ ನೋಡುತ್ತಾರೆ. ಇದು ದೇಹದ ಪೋಷಕಾಂಶಗಳ ಕೊರತೆಯನ್ನು ಸೂಚಿಸುತ್ತದೆ. ವಿವಿಧ ಸಂದರ್ಭಗಳ ಅರ್ಥ. ಮಾಂಸ ತಿನ್ನುತ್ತಿರುವುದು ಬಯಕೆ ಪೂರೈಸುವ ಸಂಕೇತ. ಆದರೆ ಹಳೆಯ ತಪ್ಪುಗಳ ಗಿಲ್ಟಿ ಫೀಲಿಂಗ್ ಕೂಡ ಇರಬಹುದು. ಮಾಂಸವನ್ನು ಬೇಯಿಸುವುದು ಹೊಸ ಕೆಲಸ ಅಥವಾ ಹೊಸ ಅವಕಾಶ, ಕುಟುಂಬದ ಜವಾಬ್ದಾರಿ. ಮಾಂಸದ ಮಾರುಕಟ್ಟೆ, ಹಣಕಾಸಿನ ವ್ಯವಹಾರ, ಹೊಸ ವ್ಯವಹಾರದ ಆರಂಭ. ಅಶುದ್ಧ ಮಾಂಸ, ಶತ್ರು, ಮೋಸ, ಎಚ್ಚರಿಕೆ. ಜೀವನದ ಪಾಠ. ಕನಸಿನಲ್ಲಿ ಮಾಂಸದ ಊಟ ಕಂಡರೆ ಅದನ್ನು ಕೇವಲ ಒಳ್ಳೆಯದು ಕೆಟ್ಟದ್ದು ಎಂದು ಮಾತ್ರ ನೋಡಬಾರದು.
ಅದು ನಮ್ಮ ಮನಸ್ಸಿನ, ದೇಹದ, ಆತ್ಮದ ಸೂಚನೆಯಾಗಿದೆ. ಜೀವನದಲ್ಲಿ ಸಮತೋಲನ, ಶುದ್ಧತೆ ಮತ್ತು ನಿಯಮಿತ ಜೀವನವೇ ಮುಖ್ಯವಾಗಿದೆ. ಸ್ನೇಹಿತರೆ, ಕನಸಿನಲ್ಲಿ ಮಾಂಸದ ಊಟ ಕಂಡರೆ ಅದರ ಅರ್ಥವನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡಿರಬಹುದು. ಧಾರ್ಮಿಕವಾಗಿ, ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಒಂದು ಸಂದೇಶ ಇರುತ್ತದೆ. ನೀವು ಇಂತಹ ಕನಸನ್ನು ಕಂಡಿದ್ದೀರಾ? ನಿಮ್ಮ ಅನುಭವಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಇಂತಹ ಆಸಕ್ತಿಕರವಾದ ವಿಷಯಗಳಿಗಾಗಿ ನಮ್ಮ LOK DIARIES ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.